ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬೇರೆ ಬೇರೆ ಯೋಜನೆಗಳಿಗೆ ಸಬೂಬುಗಳನ್ನ ಹೇಳ್ತಾ ಹಣ ಕೊಡೋದಿಲ್ಲ. ಈಗ ನೀವು 60% ಅನ್ನ ನೀವು ಹಾಕಿ ಅಂದ್ರೆ ಇವ್ರ ಉದ್ದೇಶ ಏನಪ್ಪಾ ಅಂದ್ರೆ ಹಳ್ಳಿಗಳು ಅಭಿವೃದ್ಧಿ ಆಗಬಾರದು, ಉದ್ಯೋಗ ಸೃಷ್ಟಿ ಆಗಬಾರದು, ರಾಜ್ಯ ಸರ್ಕಾರಗಳು ದುರ್ಬಲ ಆಗಬೇಕು ಅನ್ನುವಂತ ದೃಷ್ಟಿಯಿಂದ ಒಂದು ಕಡೆ ಹಳ್ಳಿಗಳ ವಿರೋಧಿ ಪ್ರವೃತ್ತಿ, ಇನ್ನೊಂದು ಕಡೆ ಗಾಂಧೀಜಿ ಮತ್ತು ಸ್ವಾತಂತ್ರ್ಯ ಚಳುವಳಿಗೆ ಅಪಮಾನ ಮಾಡುವಂತ ಪ್ರವೃತ್ತಿಯನ್ನು ಇವತ್ತೇನು ಮೋದಿ ಅಂಡ್ his team ಮಾಡಿದ್ದಾರೆ. ಇದು ಅಕ್ಷಮ್ಯ ಅಪರಾಧ, ಇದನ್ನ ಖಂಡಿಸ್ತೇವೆ. ನೋಡಿ, ಇದೇ ಮೋದಿಯವರು 2014ರಲ್ಲಿ ಹೇಳಿದ್ರು, ಅಧಿಕಾರಕ್ಕೆ ಬಂದ್ರೆ ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತೇಳಿ. ನೀವು 2 ಕೋಟಿ ಅಲ್ಲ, ವರ್ಷಕ್ಕೆ 20 ಲಕ್ಷ ಮಾಡ್ಲಿಕ್ಕೆ ಆಗಿಲ್ಲ. ನಿಮ್ಮ ಫೇಲ್ಯೂರ್ಸ್ ಅನ್ನ ಮುಚ್ಕೊಳ್ಳಿಕ್ಕೋಸ್ಕರ ಈ ರೀತಿ ಹೆಸರುಗಳ ಬದಲಾವಣೆ ಮಾಡಿ. ನನ್ ಅದರ್ then ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಹೆಸರನ್ನ ಕಿತ್ತಾಕೋದಕ್ಕೆ ನಿಮಗೆ ನಾಚಿಕೆ ಆಗೋದಿಲ್ವಾ? ನಿಮಗೆ ಇದು ಒಂದು ರೀತಿಯಲ್ಲಿ ದೇಶಕ್ಕೆ, ದೇಶ ಪ್ರೇಮಕ್ಕೆ ಮಾಡಿರುವಂತಹ ಅಪಚಾರ, ದ್ರೋಹ. ಇದೊಂದು ಕಡೆ ಆದರೆ ಯಾವ ಸ್ವಾತಂತ್ರ್ಯ ಚಳುವಳಿಯ ಸಂಗ್ರಾಮದಲ್ಲಿ ಮಹತ್ತರವಾದಂತಹ ಪಾತ್ರ ವಹಿಸಿದ್ದಂತ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಅಥವಾ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ Associated Journals Limited, AJL, Associated Journals Limited, ಇದನ್ನ 20-11-1937ರಲ್ಲಿ ಸ್ವಾತಂತ್ರ್ಯ ಚಳುವಳಿಗೆಗೆ ಪೂರಕವಾಗಬೇಕು ಅಂತ ಹೇಳಿ 5 ಲಕ್ಷ ಬಂಡವಾಳದ ಜೊತೆಗೆ ಸುಮಾರು 5,000 ಫ್ರೀಡಂ fighters, 5,000 freedom fighters, ಅದರಲ್ಲಿ ನೆಹರು ಇರಬಹುದು, ಗಾಂಧೀಜಿಯವರು ಇರಬಹುದು, ಪುರುಷೋತ್ತಮ್ ದಾಸ್ ಟಂಡನ್ ಇರಬಹುದು, ಆಚಾರ್ಯ ನರೇಂದ್ರ ದೇವ್ ಇರ್ಬೋದು, ಕೈಲಾಶ್ನಾಥ್ ಕಟಿಜಾ ಇರ್ಬೋದು, ರಫಿ ಅಹಮದ್ ಕಿದ್ವಾ ಇರ್ಬೋದು, ಗೋವಿಂದ ವಲ್ಲಭ ಪಂತ್ ಇರ್ಬೋದು, ಕೃಷ್ಣದತ್, ಈ ರೀತಿಯವರು ಪ್ರಾರಂಭ ಮಾಡಿದಂತ ಈ ಅಸೋಸಿಯೇಟೆಡ್ ಜನರಲ್ ಲಿಮಿಟೆಡ್ ಇದರ ಅಡಿಯಲ್ಲಿ ನ್ಯಾಷನಲ್ ಹೆರಾಲ್ಡ್ ನ್ಯೂಸ್ ಪೇಪರ್ ಅನ್ನ ಇಂಗ್ಲಿಷ್ನಲ್ಲಿ, ಕ್ವಾಮಿ ಅವಾಜ್ ಅನ್ನುವಂಥದ್ದನ್ನ ಉರ್ದುನಲ್ಲಿ, ನವಜೀವನ್ ಅನ್ನುವಂಥ ಪತ್ರಿಕೆಯನ್ನ ಹಿಂದೂನಲ್ಲಿ ಈ ಮೂರು ಪೇಪರ್ಗಳನ್ನ ಪ್ರಾರಂಭ ಮಾಡಿದರು. ಈ ಪೇಪರ್ಗಳು ಪ್ರಾರಂಭ ಮಾಡಿದ್ದು ಸ್ವಾರ್ಥಕ್ಕೋಸ್ಕರ, ಹಣ ಮಾಡೋದಕ್ಕೋಸ್ಕರ ಅಲ್ಲ. ಈ ದೇಶದ ಸ್ವಾತಂತ್ರ್ಯ ಚಳುವಳಿಯ ಹಿನ್ನೆಲೆಯಲ್ಲಿ ಜನರಲ್ಲಿ ಜಾಗೃತಿಯನ್ನ ಮೂಡ್ತಕ್ಕಂಥ ಅದಕ್ಕೆ ಮಾಡಿದಂಥದ್ದು. ಈ ಅಸೋಸಿಯೇಟೆಡ್ ಜನರಲ್ ಲಿಮಿಟೆಡ್ ಏನು 5 ಲಕ್ಷ ಅವತ್ತಿನ ಬಂಡವಾಳ ಇತ್ತು. ಆ ಬಂಡವಾಳದ ಹಿನ್ನೆಲೆಯಲ್ಲಿ ದೆಹಲಿನಲ್ಲಿ, ಲಕ್ನೋದಲ್ಲಿ, ಭೋಪಾಲಲ್ಲಿ, ಮುಂಬೈಯಲ್ಲಿ, ಇಂಡೋರಲ್ಲಿ, ಪಾಟ್ನಾ ಮತ್ತು ಪಂಚಕುಲ ಇನ್ನಿತರ ಭಾಗಗಳಲ್ಲಿ ಕೆಲವು ಪ್ರಾಪರ್ಟೀಸ್ ಅನ್ನ ಮಾಡಿದ್ರು ಪ್ರೆಸ್ಗಳಿಗೋಸ್ಕರ, ಪ್ರಿಂಟಿಂಗ್ ಇದಕ್ಕೋಸ್ಕರ. ಆದರೆ ಕಾರಣಾಂತರದಿಂದ ಅದು ನಿಂತೋದಂತ ಸಂದರ್ಭದಲ್ಲಿ ಅದಕ್ಕೆ ಇವತ್ತೇನು ಸುಮಾರು 90 ಕೋಟಿ ಅದರ ಅವಶ್ಯಕತೆ ಇದ್ದಂತ ಹಣವನ್ನ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಮತ್ತು ಸಂಬಂಧಪಟ್ಟಂತವರು ಕೊಟ್ಟಂತ ಆ ಸಾಲ ತೀರಿಸಲಿಕ್ಕೆ ಮಾಡಿದಂತ ಹಿನ್ನೆಲೆಯಲ್ಲಿ ಯಂಗ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಕಂಪನಿಯನ್ನ ರಾಹುಲ್ ಗಾಂಧಿಯವರು ಮತ್ತು ನಮ್ಮ ಕಾಂಗ್ರೆಸ್ನ ಲೀಡರ್ಗಳ ಪ್ರಾರಂಭ no profit no loss basis ಮೇಲೆ ಮಾಡಿದಂತ ಆ ಸಂಘಟನೆಗೆ ಒಂದಿಷ್ಟು ಪ್ರಾಪರ್ಟೀಸ್ ಅದ್ರ ಹೆಸರಲ್ಲಿದೆ ಅಂತ ಹೇಳಿದ್ರೆ ಅದ್ರಲ್ಲಿ ಯಾವುದನ್ನು ಮಾರಾಟ ಮಾಡಿಲ್ಲ, ಒಂದು ಪೈಸೆನೂ ಸಹ ಹಣ ಆ ಕಡೆಯಿಂದ ಈ ಕಡೆ ಹೋಗಿಲ್ಲ. ಆದ್ರೆ ಈ ಯಂಗ್ ಇಂಡಿಯಾ ಕಂಪನಿ ಪ್ರಾರಂಭ ಮಾಡಿದ್ದು 23 November 2010.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.